Hallelujah, praise the Lord. ದೇವರು ಯಾವಾಗಲೂ ಇಷ್ಟಪಡೋದು ಮನುಷ್ಯರನ್ನು ದೇವರ ರಾಜ್ಯಕ್ಕೆ ಸೇರಬೇಕೆಂಬುದಾಗಿ. ಅವರು ಭೂಮಿಯ ಮೇಲೆ ಬಂದರು, 33 ವರ್ಷ ಕಾಲ ಜೀವಿಸಿದ್ರು, 3.5 ವರ್ಷ ಕಾಲ ಅದ್ಭುತವಾಗಿ ಸೇವೆ ಮಾಡಿದ್ರು. ಎಲ್ಲರೂ ನಿತ್ಯ ಜೀವ ಪಡೆದುಕೊಳ್ಬೇಕೆಂಬುದಾಗಿ. ಯಾಕಂದರೆ ದೇವರ ಆಸೆ ಏನೆಂಬುದು, ಪಾಪದಲ್ಲಿ, ಶಾಪಗಳಲ್ಲಿ, ವೇದನೆಗಳಲ್ಲಿರುವಂಥ ಮಕ್ಕಳನ್ನು ಬಿಡಿಸಿ ಅಂಥ ಮಕ್ಕಳಿಗೆ ದೇವರ ರಾಜ್ಯವನ್ನು ಕೊಡುವುದಕ್ಕಾಗಿ, ಅವರನ್ನು ನೀತಿವಂತರಾಗಿ ಮಾಡುವುದಕ್ಕಾಗಿ. ಯಾಕಂದ್ರೆ ದೇವರ ವಾಕ್ಯ ಹೇಳುತ್ತದೆ, ನೀವು ನನ್ನ ಸಮೀಪಕ್ಕೆ ಬನ್ನಿರಿ, ನಾನು ನಿಮ್ಮ ಸಮೀಪಕ್ಕೆ ಬರುವೆನು ಎಂಬುದಾಗಿ. ಇಲ್ಲಿ ನಾವು ವಾಕ್ಯದಲ್ಲಿ ಕೂಡ ನೋಡ್ತೇವೆ, ಮತ್ತಾಯ ಬರೆದ ಸುವಾರ್ತೆಯಲ್ಲಿ 4ನೇ ಅಧ್ಯಾಯದಲ್ಲಿ 17ನೇ ವಚನವು ಈ ರೀತಿಯಾಗಿ ಹೇಳುತ್ತದೆ: ಯೇಸು ಪರಲೋಕ ರಾಜ್ಯವು ಸಮೀಪಿಸಿತು, ದೇವರ ಕಡೆಗೆ ತಿರುಗಿಕೊಳ್ಳಿರಿ ಎಂದು ಸಾರಿ ಹೇಳುವುದಕ್ಕೆ ಪ್ರಾರಂಭಿಸಿದನು. ಆಮೇನ್. ದೇವರೇ ಹೇಳಿದ್ರಂತೆ, ಪರಲೋಕ ರಾಜ್ಯವು ಸಮೀಪವಾಯಿತು, ದೇವರ ಕಡೆಗೆ ತಿರುಗಿಕೊಳ್ಳ್ರಿ. ಅಂದರೆ ತಿರುಗಿಕೊಳ್ಳೋದಂದರೆ ನಮ್ಮ ಮನಸ್ಸು ಮಾನಸಾಂತರ ಆಗುವುದು. ಕ್ರಿಸ್ಟಿಯಾನಿಟಿ ಅಂದರೆ ಅದು ಮತಾಂತರ ಅಲ್ಲ, ಮಾನಸಾಂತರ. ಹೃದಯದಲ್ಲಿ ಒಂದು ಪಾಪದಲ್ಲಿ, ಕಷ್ಟದಲ್ಲಿ, ವೇದನೆಯಲ್ಲಿ ಇರುವಂಥ ಮಕ್ಕಳಿಗೆ ಬಿಡುಗಡೆ. ಹೌದು ಪ್ರಿಯರೇ, ಈ ವಾಗ್ದಾನಗಳನ್ನ ಯಾರು ಕೇಳ್ತೀರೋ ಅವ್ರ ಹೃದಯದಲ್ಲಿ ಖಂಡಿತವಾಗ್ಲೂ ಹೇಳ್ತಾನೆ, ಯೇಸು ನನ್ನ ರಕ್ಷಕನೆಂಬುದು ನೀವು ನಂಬುವುದಾದರೆ ದೇವರ ರಾಜ್ಯವು ನಿಮ್ಮದಾಗಿರುತ್ತದೆ. ದೇವರ ಪರಲೋಕ ರಾಜ್ಯವು ಸಮೀಪವಾಯಿತು. ಎಲ್ಲರೂ ದೇವರ ಕಡೆಗೆ ತಿರುಗಿಕೊಳ್ಳ್ರಿ, ನಿಮ್ಮ ಪಾಪಗಳನ್ನು ಅರಿಕೆ ಮಾಡಿರಿ. ದೇವರೇ ನಿಜವಾದ ದೇವರೆಂದು ನೀವು ನಂಬುವುದಾದರೆ ದೇವರ ಆಶೀರ್ವಾದವು ನಿಮ್ಮ ಮೇಲೆ, ನಿಮ್ಮ ಕುಟುಂಬಗಳ ಮೇಲೆ ಇರುತ್ತದೆ. ಹೌದು, ಬರಬೇಕಾಗಿರುವ ರಕ್ಷಣೆಯು ನಿಮ್ಮ ಕುಟುಂಬಗಳಿಗೆ ಬಂದು ಸೇರುವಂಥದ್ದಾಗಿರುತ್ತದೆ. ಖಂಡಿತ ವಾಗ್ದಾನಗಳನ್ನು ಕೇಳುವಂಥ ನಿಮಗೂ ನಿಮ್ಮ ಕುಟುಂಬಗಳಿಗೆ ಆಶೀರ್ವಾದವಾಗಿರಲಿ. ಆಮೇನ್. God bless you.